ಸೋಮನ ಕುಣಿತ Special episode ಇದು. ಎಲ್ಲರೂ ಗ್ರಾಮಗಳಲ್ಲಿ, ಸಾಕಷ್ಟು ಗ್ರಾಮಗಳಲ್ಲಿ ಈ ಒಂದು ಹಾಸನ ಜಿಲ್ಲೆ ನಡೆಯುತ್ತೆ. ಸೊ ಈ ಒಂದು ಸೋಮನ ಕುಣಿತ ನಿಮಗೋಸ್ಕರ ನಾವಿವತ್ತು ಸ್ಪೆಷಲ್ ಕುಣಿತ ತೋರಿಸ್ತೀನಿ. ಸೋಮನ ಕುಣಿತ ನೋಡಿ ಏನ್ ಅನ್ಸುತ್ತೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಚೆನ್ನಾಗ್ ಕುಣಿತಾರೆ ನಮ್ಮೂರಲ್ಲಿ ಆಗ್ಲಿಂದನು. ಚೆನ್ನಾಗಿ ದೇವ್ರ ಉತ್ಸವ ಎಲ್ಲ ಚೆನ್ನಾಗಿ ನಡೆಯುತ್ತೆ ನಮ್ಮೂರಲ್ಲಿ. Thanks.
ಮೇಲಾದವಿನ ದಂಡೆ ವಾಲಾಡಿ ಬಂದ
ಹಾಲರಬಿ ಮೇಲುವಿನ ದಂಡೆ ವಾಲಾಡಿ ಬಂದ.
ಆಲರಬಿ ಮೇಲೋವಿನ ದಂಡೆ ವಾಲಾಡಿ ತೀರ
ಕಲ್ಲಲ್ಲಿ ಬಂಡೆ ವಾಡಿಕೊಂಡು ನಿಲ್ಲವ್ವ
ನಿಲ್ಲವ್ವ ಬರುತ್ತೇವೆ.
ಕಲ್ಲಲ್ಲಿ ಬಂಡೆ ವಾಡಿಕೊಂಡು ನಿಲ್ಲವ್ವ ಬರುತ್ತೇನೆ.
ಕಲ್ಲಲ್ಲಿ ಬಂಡೆ ವಾಡ ಕಂಡು ನಿಲ್ಲವ್ವ ಬರುತ್ತೇವೆ.
ಕಲ್ಲ.
ಸೌಂಡ್ ಬಡಿ ಸೌಂಡ್ ಬಡಿಬೇಕು.
ಅದು ಲೇಟು.
ಶರಣಂದರೆ ಕಡದಾರ ಕಲ್ಲಿಕೆರೆ ಕೆಂಪೇಶ್ವರಿ ದ್ಯಾವಮ್ಮ ನಿನ್ನ ತಾಯಿ ನಿನ್ಯಾರ ಆಡುದಾರ. ಮೂಡಲ ಕೋಡೆಲ್ಲೇ ಯಾದಾರ ಬೆಳಕಮ್ಮ ಜ್ಯೋತಿ ಒಂದೋಳೆ ಕಿವಿಯೋಳೆ, ಜ್ಯೋತಿ ಒಂದೋಳೆ ಕಿವಿಯೋಳೆ ಕಲ್ಲಿಕೆರೆ ಕೆಂಪೇಶ್ವರಿ ದ್ಯಾವಮ್ಮ ನೀನು ಚಾತಾರೆ ಮಾಡಿ ಬರುತ್ತಾಳೆ. ಊರಿಗೆ ಚೇ ಓ ಕುಡ್ದ ಕುದುರೆ ಊರಿಗೆ ಚ ಕಲ್ಲಿಕೆರೆ ಕೆಂಪೇಶ್ವರಿ ದ್ಯಾವಮ್ಮ ನೀನು ಜಾಣರು ಬರುತ್ತಾರೆ ಅವ್ರಿಗೋಗ. ಆಕಾಶೆಯನ್ನ ಒಂದು ಕುರಿಯ ಬಾಡು ಗುಂಡ ಕಾಣಮ್ಮ ನೀನು.
ನೋಡೋದಲ್ಲ ಸೋಮನ ಕುಣಿತ ಎಷ್ಟು ಚೆನ್ನಾಗಿತ್ತು ಅಂತ. ಸೊ ಎಲ್ಲರೂ ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದು ರೇಟು ಅದೇ ಥರ ಆಯ್ತು.